ಯಾವುದೇ ವಿಚಾರದಲ್ಲಿ ಹೋದ್ರು ಪ್ರಾಪರ್ ಆಗಿ ಗೈಡ್ ಮಾಡೋರು ಒಬ್ರು ಇಲ್ಲ. ಅವ್ರೇನೋ ಅವ್ರು ನನಗೆ ಏನ್ ಲಾಭ ಆಗುತ್ತೆ, ಸೊ ಅಥವಾ ಇವನಿಗೆ ಇವನು ಅಕಸ್ಮಾತ್ ಆಗ್ಬಿಡ್ತು ಅಂದ್ರೆ ಇವನಿಗೆ ಏನಾದ್ರು ಪ್ರಾಫಿಟ್ ಆಗ್ಬಿಡುತ್ತಾ? ಸಿನಿಮಾ ಗೆದ್ರೆ ಎಲ್ಲಾರ್ದು ಹೆಸರಾಗುತ್ತೆ, ಸಿನಿಮಾ ಸೋತ್ರ director ಮಾತ್ರ ಹೆಸರು ಬರುತ್ತೆ. Because of ಅವನು ಅಷ್ಟು ಜವಾಬ್ದಾರಿ ತಗೊಂಡಿರ್ತಾನೆ. ಅವ್ರು ಶುರು ಮಾಡೋದೇ ಆ ರೀತಿ, ಓಕೆ ಚೆನ್ನಾಗಿದೆ ರೀ, ಬಟ್ ನಿಮ್ ಸಿನಿಮಾಗೆ ಎ ಸರ್ಟಿಫಿಕೇಟ್, ಮೇಜರ್ ಮೇಜರ್ ಕಂಟೆಂಟೇ ಕಟ್ ಮಾಡಿ ಅಂತಂದ್ರು. ಆಮೇಲೆ ಹಂಗು ಹಿಂಗು ಡಿಸ್ಕಷನ್ ನೋಡಪ್ಪ, ನಿನ್ಗೆ ಇಷ್ಟ ಇರೋ ತಗೋ, ಇಲ್ಲ ಅಂದ್ರೆ ರಿವೈಸ್ ಕಮಿಟಿಗೆ ಹೋಗು, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ನೋಡಪ್ಪ ನಿಮ್ದು ಸಿನಿಮಾಗೆ you certificate ಕೊಡೋಕ್ಕಾಗಲ್ಲ, ಎ ಸರ್ಟಿಫಿಕೇಟ್ ಕೊಡೋಕೆ. ನಾನು ಕೇಳಿದೆ, ಸಡನ್ ಆಗಿ ನನಗೂ ಪ್ರೊಡ್ಯೂಸರ್ಗೂ ಫುಲ್ ಶಾಕ್ ಆಗೋಯ್ತು. ನಮಗೆ ತಮಾಷೆ ಮಾಡ್ತಾ ಇದಾರ ಅಂತ ಅನ್ನಿಸ್ಬಿಡ್ತು. ಯೂತ್ಸ್ಗಳೇನಿದೆ ಅವರಿಗೆ ವಿಚಾರಗಳು ಗೊತ್ತಾಗ್ಬೇಕು, ಅವ್ರ ಎಚ್ಚರಿಕೆಯಿಂದ ಇರಬೇಕು ಅನ್ನೋ, ಪೇರೆಂಟ್ಸ್ಗಳಿಗೆ ಎಚ್ಚರಿಕೆ ಇರಬೇಕು, ಮಕ್ಳುಗಳಿಗೆ ಎಚ್ಚರಿಕೆ ಇರಬೇಕು ಅನ್ನೋ ಉದ್ದೇಶಕ್ಕೆ ಆ ಸಿನಿಮಾ ಮಾಡಿರೋದು. ಅದನ್ನ ನೀವು 18+ ನೋಡಿ, 18+ ನೋಡಿ ಅಂದ್ರೆ ಅದ್ರಲ್ಲಿ ಏನಿದೆ ಹಂಗಂತಂದು ಅಂತ ಪ್ರಕಾರ ಹೈಕೋರ್ಟ್ ಇಂದ ಆದೇಶ ಆಗಿರುವಂತದ್ದು, ಸುಪ್ರೀಂ ಕೋರ್ಟ್ ಅಲ್ಲಿ ಆದೇಶ ಆಗಿರ್ತಕ್ಕಂಥದ್ದು, censor ಆಫೀಸರ್ಗೆ ಯಾವುದೇ ಸೀನ್ಗಳನ್ನ ಕಟ್ ಮಾಡೋ ರೈಟ್ಸ್ ಇಲ್ಲ.
ರೈಟ್ಸ್ ಇರಲ್ಲ.
ಈ ಸಿನಿಮಾ ಮಾಡೋ ಉದ್ದೇಶ ಏನು ಮೇಡಮ್? ಜನಗಳಿಗೆ ಏನೋ ಒಂದು ವಿಷಯವನ್ನ ಎಂಟರ್ಟೈನ್ಮೆಂಟ್ ಮೂಲಕ ಕೊಡುವಂಥದ್ದೇ ವಿಷಯ ಇರುವಂಥದ್ದು.
ಎಂಟರ್ಟೈನ್ಮೆಂಟ್.
ಅದನ್ನ ನೀವು ತೋರಿಸ್ಬೇಡ, ಮಾಡಬೇಡ, ಹೇಳೋದೇ ತಪ್ಪು ಅಂತ ಆದ್ರೆ ಮತ್ತೆ ಅದನ್ನ ಮಾಡುವಂತ ಅವಶ್ಯಕತೆ. ನಾನು ಒಂದ್ ದಿನಕ್ಕೆ 5 ಸಿನಿಮಾ ನೋಡ್ತೀನಿ ಅಂದ್ರೆ ನನ್ನ ಮೂಡ್ ಹೇಗಿರುತ್ತೆ? ಯಾರಿಗೇ ಆಗ್ಲಿ ಒಂದು ಜಾಗದಲ್ಲಿ 5 ಸಿನಿಮಾ ನೋಡ್ಬೇಕು ಅಂದಾಗ ಅದ್ರ ಜಡ್ಜ್ಮೆಂಟ್ ಹೊರಟೋಗ್ಬಿಡುತ್ತೆ. ಪರ್ಮಿಷನ್ಗೆ ಅಂತ ದುಡ್ಡನ್ನ ಕಟ್ಟೆ ಕಟ್ಟೆ ಅಂದ್ರೆ ನಮ್ಮ ಕಾಂಟ್ರಿಬ್ಯೂಷನ್ ಕೂಡ ಗೌರ್ಮೆಂಟ್ ಇದೆ ಇದರಲ್ಲಿ. ಸೊ ನಮ್ ಕಾಂಟ್ರಿಬ್ಯೂಷನ್ ಇದೆ ಅಂದ್ರೆ ಗೌರ್ಮೆಂಟ್ ಕೂಡ ನಮ್ಮ ಮೇಲೆ ಒಂಚೂರು ನೋಡ್ಬೇಕಲ್ಲ ತಿರುಗಿ ಪರ್ಗಿ. ಈಗ 5 ವರ್ಷದಿಂದ ಸಬ್ಸಿಡಿನೂ ಬಂದಿಲ್ಲ, ಒದ್ದಾಡ್ತಾ ಇದಾರೆ ಎಲ್ಲರೂ.